ಜಯಂತಿಯಾಗ್ಯಾದ ಬೀರು ಯಾರೇನಂದಾರ ಹೇಳ ನನಗ. ಜಯಂತಿಯಾಗ್ಯಾದ ತಮ್ಮ ಯಾರೇನಂದಾರ ಹೇಳ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲು ಕೊಡದೆ ಇಲ್ಲ, ಮಾರಿ ಮುಚ್ಚುಕೊಂಡು ಮನಗಿದು ನನ್ನ ತಮ್ಮ. ನನಗ ಚಿಂತೆಯಾಗ್ಯಾದ ಬೀರು ಯಾರೇ ನಂದಾರ ಹೇಳ. ನನಗ ಚಿಂತೆಯಾಗ್ಯಾದ ಬೀರು ಯಾರೇ ನಂದಾರ ಹೇಳ.
ಏನಿಲ್ಲದೆಲ್ಲ ಉಂಡ ಇಲ್ಲ, ಹನಿ ಹಾಲ ಕೊಡದಿಲ್ಲ. ನಿಲ್ಲದೆಲ್ಲ ಉಂಡ ಇಲ್ಲ, ಹನಿ ಹಾಲ ಕೊಡದಿಲ್ಲ.
ಇಲ್ಲ ಮಾರಿ ಮುಚ್ಚುಕೊಂಡು
ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದ ಬೀರ ಯಾರೆಲ್ಲಂದಾರ ಹೇಳ ನನಗ. ಜಯಂತಿಯಾಗ್ಯಾದ ಬೀರ ಯಾರೆಲ್ಲಂದಾರ ಹೇಳ.
ನೀನು ಎದ್ದು ಸಣ್ಣ ಬಾಲ ಸೂರನಾಲ ಕೊಡದೆ ಇಲ್ಲ. ಏ ಬುಡು ಬುಡಿಕೆ ಮಾಡನಾಡವಿಯ ಪಾಲ, ನಿನಗ ಬುಡು ಬುಡಿಕೆ ಮಾಡನಾಡವಿಯ ಪಾಲ. ನನಗ ಚಿಂತೆಯಾಗ್ಯಾದ ತಮ್ಮ ಯಾರೇ ನಂದಾರ ಹೇಳ. ನನಗ ಚಿಂತೆಯಾಗ್ಯಾದ ಬೀರು ಯಾರೇ ನಂದಾರ ಹೇಳ.
ನಿಲ್ಲದನ ಉಂಡ ಇಲ್ಲ, ಹನಿ ಹಾಲ ಕೊಡದಿಲ್ಲ. ನಿಲ್ಲದನ ಉಂಡ ಇಲ್ಲ, ಹನಿ ಹಾಲ ಕೊಡದಿಲ್ಲ. ಮಾರ್ಯ ಮತ್ತುಕೊಂಡು ಮನೆಗೆದ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದ ತಮ್ಮ ಯಾರೇನಂದಾರ ಹೇಳ ನನಗ. ಜಯಂತಿಯಾಗ್ಯಾದ ಬೀರ ಯಾರೇನಂದಾರ ಹೇಳ.
ನೀನು ಎದ್ದು ಸಣ್ಣ ಬಾಲ ಸೂರನಾಲ ಕೊಡದೆ ಇಲ್ಲ. ಏ ಬುಡು ಬುಡಿಕೆ ಮಾಡ್ಯಾನ ನಿನಗ ಅಡವಿಯ ಪಾಲ. ನಿನ್ನ ಬುಡು ಬುಡಿಕೆ ಮಾಡ್ಯಾನ ಅಡವಿಯ ಪಾಲ. ನನಗ ಚಿಂತೆಯಾಗ್ಯಾದೋ ಬೀರು ಯಾರೇ ನಂದಾರು ಹೇಳೋ. ನನಗ ಚಿಂತೆಯಾಗ್ಯಾದೋ ತಮ್ಮ ಯಾರೇ ನಂದಾರು ಹೇಳೋ.
ದಿನ ಉಂಡ ಇಲ್ಲ ಹನಿ ಹಾಲ ಕೊಡದಿಲ್ಲ, ನಿನ್ನ ದಿನ ಉಂಡ ಇಲ್ಲ ಹನಿ ಹಾಲ ಕೊಡದಿಲ್ಲ. ಮಾರ್ಯ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದ ಬೀರ ಯಾರೇನಂದಾರ ಹೇಳ. ನನಗ ಜಯಂತಿಯಾಗ್ಯಾದ ಬೀರ ಯಾರೇನಂದಾರ ಹೇಳ.
ನೀನು ಎದ್ದು ಸಣ್ಣ ಬಾಲ ಸೂರನಾಲ ಕೊಡದೆ ಇಲ್ಲ. ಏ ಬುಡು ಬುಡಿಕೆ ಮಾಡ್ಯಾನ ನಿನಗ ಅಡವಿ ಪಾಲ. ನಿನ್ನ ಬುಡು ಬುಡಿಕೆ ಮಾಡ್ಯಾನ ಅಡವಿಯ ಪಾಲ. ಹಿಂಗ ಮಣ್ಣಾಗ ಹಿಂಡ್ಯಾಳೋ ಹಾಲ ಯಾರೇ ನಂದಾರು ಹೇಳೋ. ಹಿಂಗ ಮಣ್ಣಾಗ ಹಿಂಡ್ಯಾಳೋ ಹಾಲ ಯಾರೇ ನಂದಾರು ಹೇಳೋ.
ದಿನ ಉಂಡ ಇಲ್ಲ ಹನಿ ಹಾಲ ಕೊಡದಿಲ್ಲ, ನಿನ್ನ ದಿನ ಉಂಡ ಇಲ್ಲ ಹನಿ ಹಾಲ ಕೊಡದಿಲ್ಲ. ಮಾರ್ಯ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದ ತಮ್ಮ ಯಾರೇನಂದಾರ ಹೇಳ. ನನಗ ಜಯಂತಿಯಾಗ್ಯಾದ ಬೀರು ಯಾರೇನಂದಾರ ಹೇಳ.
ನೀನು ಎದ್ದು ಸಣ್ಣ ಬಾಲ ಸೂರನಾಲ ಕೊಡದೆ ಇಲ್ಲ. ಏ ಬುಡು ಬುಡಿಕ ಮಾಡ್ಯನ ಅಡವಿಯ ಪಾಲ, ನಿನಗ ಬುಡು ಬುಡಿಕ ಮಾಡ್ಯನ ಅಡವಿಯ ಪಾಲ. ಹಿಂಗ ಮಣ್ಣಾಗ ಹಿಂಡ್ಯಾಳು ಹಾಲ ಯಾರೇ ನಂದಾರ ಹೇಳೋ. ಹಿಂಗ ಮಣ್ಣಾಗ ಹಿಂಡ್ಯಾಳು ಹಾಲ ಯಾರೇ ನಂದಾರ ಹೇಳೋ.
ಏನಿಲ್ಲ ದಿನ ಉಂಡ ಇಲ್ಲ, ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಉಂಡ ಇಲ್ಲ, ಹನಿ ಹಾಲು ಕೊಡೋದಿಲ್ಲ. ಮಾರಿ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜೇತಿಯಾಗದೋ ತಮ್ಮ ಯಾರೇ ನಂದಾರ ಹೇಳೋ ನನಗ ಜೇತಿಯಾಗದೋ ಬೀರು ಯಾರೇ ನಂದಾರ ಹೇಳೋ.
ತಮ್ಮ ಚಂದಗಿರಲೆಂದು ಬಿಲ್ಲ ಬಾಣ ಮಾಡಿಸಿನ ತಂದ. ಏ ನೋಡಿ ನಗತಿದ್ದ ನನ್ನ ಮನದೋಳ, ತಮ್ಮ ನೋಡಿ ನಗತಿದ್ದ ನನ್ನ ಮನದೋಳ. ನಿನಗ ಇಂದೇನಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ. ನಿನಗ ಇಂದೇನಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಉಂಡ ಇಲ್ಲ, ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಉಂಡ ಇಲ್ಲ, ಹನಿ ಹಾಲು ಕೊಡೋದಿಲ್ಲ. ಮಾರಿ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ತಮ್ಮ ಯಾರೆಲ್ಲಂದಾರ ಹೇಳೋ ನನಗ ಜಯಂತಿಯಾಗದೋ ಬೀರು ಯಾರೆಲ್ಲಂದಾರ ಹೇಳೋ.
ತಮ್ಮ ಚಂದಗಿರಲೆಂದು ಬಿಲ್ಲ ಬಾಣ ಮಾಡಿಸಿನ ತಂದ. ಏ ನೋಡಿ ನಗತಿದ್ದ ನನ್ನ ಮನದೋಳ, ತಮ್ಮ ನೋಡಿ ನಗತಿದ್ದ ನನ್ನ ಮನದೋಳ. ನಿನಗ ಹಿಂದೇನಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ ನಿನಗ, ಹಿಂದೇನಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ.
ನಿಲ್ಲದನ ಉಂಡ ಎಲ್ಲ ಹನಿ ಹಾಲ ಕೊಡೋದಿಲ್ಲ, ನಿಲ್ಲದನ ಉಂಡ ಇಲ್ಲ ಹನಿ ಹಾಲ ಕೊಡೋದಿಲ್ಲ. ಮಾರ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ತಮ್ಮ, ಯಾರೇ ನಂದಾರ ಹೇಳೋ ನನಗ ಜಯಂತಿಯಾಗದೋ ಬೀರೋ, ಯಾರೇ ನಂದಾರ ಹೇಳೋ.
ಕಾಡರುದ್ದರ ಭೂಮಿ ಕೊದಲಿಗೆ ನಂದನವಾನ ದೋಳ. ಏ ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ ತಮ್ಮ, ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ. ನಿನಗ ನೀವು ಹಾಡೋದು ಹೆಂಗ ಅಲ್ಲಕತ್ತದ ಗೊತ್ತದನು?
ಹೆಂಗ್ರಿಪ್ಪ?
ಅಚ್ಚಾಡೋ ಬನಲ್ಲ ಪೆಂಟೋಣ ನಿಮ್ಮ ಮೇಳದಾಗ.
ಹಾ ಹಾ ಆಚೆ ಕಡೆ ನೋಡ್ರಿ. ಅಪ್ಪ ಪಿ ಪಿ.
ಆಗ ಆಗಳ ನಾವು ಪಿಂಟೋಣ ಜನಪದ ಹಾಡನ ಅವ ಏನು ಹಾಡದ?
ಅವೇನ್ ಹಾಡದ್ರಿಪ್ಪ?
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರ್ದ, ಅವನ ಮೋತಿ ಅವನಿಗೆ ನೋಡ್ಕೊಲಕ.
ಹಾ ಅಮ್ಮ ಪಿ ಪಿ ಪಿತಾಮಿರಿ ಪಿ ಪಿ.
ಅವನ ಹಾಡಿಗೊಂದು ಹಾಡ ಹೆಂಗ್ ಬರ್ತದ ಗೊತ್ತಂದ್ರ, ತಿಳಿದು ತಿಳಿದು ಭಿಕ್ಷ ಬೇಡವ್ರೆ ಬಾಳ, ತಿಳಿಯಲಾರದೆ ನೀಡವ್ರೆ ಬಾಳ.
ಹೆಂಗ್ರಿಪ್ಪ? ತಿಳಿದು
ತಿಳಿದು ತಿಳಿದು ಭಿಕ್ಷ ಬೇಡವ್ರೆ ಬಾಳ, ತಿಳಿಯಲಾರದೆ ನೀಡವ್ರೆ ಬಾಳ. ಬಾಳ ಶಾಣೆ ನಾನು ನನ್ನಂಗ್ಯಾರಿಲ್ಲ ಅಂತ ತಾಳ ಬಿಟ್ಟು ಪದ ಹಾಡವ್ರೆ ಬಾಳ.
ಬಾಳ ಇವನಂಗ
ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ ಈ ಕಲಿಯುಗದೊಳಗ, ಎಂತಿಂತವರು ಹುಟ್ಟ್ಯಾರ ನೋಡಣ್ಣ.
ಹೊಟ್ಟಾರ ಜಗಯ್ಯ. ಹೌದು
ಇಂಥ ಹಾಡ್ಲಕತ್ತಂದ್ರ ನಿಮ್ಮ ಮುತ್ತನ ತಲೆ ಮ್ಯಾಗ ಕುಂದ್ರಂತವ್ ಹಾಡ್ತೀನ.
ಅಲ್ಲ, ಸುಮ್ಮ ಬ್ಯಾಡ ಅಂತೇಳಿ ಹಿಡ್ಕೊಂಡು ಹೊಂಟೆ ಕುದುರಿ. ಹ್ಮ್ ಎಂದೂ ಇಲ್ಲ ಕುದುರೆಗೆ ಚಂದ.
ಇಲ್ಲ ಹೇಳೋದು ನಮಗ್ ಹೇಳ್ತಾರ,
ಹಾ ಹಾ
ಅಡಗೈ ಮಾಡಬೇಡತ್ತ ಬಾಗೋಣ ಹೇಳ್ತಾನ, ಮನ್ಯಾಗ ಹೋಗಿ ಅಡಗೈ ಮಾಡ್ಕೊಂಡು ಹೊಡಿತಾನತ್ತ ನಮ್ಮ ಪಿಂಟು ಅಣ್ಣಾರ ಹೇಳಿದ್ರು.
ಮನ್ಯಾಗ ಹೋಗಿ ಅಡ್ಗೆ ಮಾಡ್ಕೊಂಡು ಹೊಡಿತಾನ. ಪಿಂಟೋ ನನಲಕ್ಕ ಹಿಂದೆ ಹಾಡೋದೊಂದು ಫೋಟೋ ರಿಸ್ಗೋರಿ.
ಏಯ್ ಇದನ್ನೇ ಯಾಕೆ ಹೇಳಬೇಕಾಗಿತ್ತಂದ್ರ, ಆ ಹೋದ ಪಾಳ್ಯದೊಳಗ ನಾ ಪಟ್ಟಿ ಅಂಗಡಿ ಪಾರು ಹಾಡಿದ್ದೆ ಭಾಗವಣ್ಣ, ನೀ ಹಾಡ್ದೆಪ್ಪ, ನೀ ಎಲ್ಲಿ ಹೊಸದ್ ಹಾಡಿದೆ ಅಂದ್ರ ಅವ್ರು.
ಯಾಕ? ಹೌದು ನೋಡು ತೋ
ಅದಕ್ಕೆ ಹೇಳ್ತೀನಿ ಸರ, ಇವು ನಾವು ಮನೆಗೆ ಹೋಗಕ್ಕಿಂತ ಮೊದಲ ನಮ್ಮ ಮನಿ ಒಳಗನ ಹೋಗಿ ಕುಂದಿರ್ತಾವ ಹಾಡತನ ಮೊದಲೇನೆ ಹೇಳಿನಿ.
ಹಾ ಹಾ ಹಾ
ಮತ್ತ ನಾ ಅಗಳೇ ಹೋದ ಪಾಳ್ಯದೊಳಗೆ ನಮ್ಮ ಮಾರ್ಗ ಹಾಡಿದ್ದ.
ಹೌದು ಹೌದು.
ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನ ವನದೊಳಗ ಗಾರುಡುಗಿತ್ತ ದೇವರ ಬೀರ ದೇವರ
ವರ್ಣ
ವರ್ಣನ ಮಾಡಿದ. ಮತ್ತ ನೀವು ಬಂದು ಅದನ್ನೇ ಹಾಡ್ದಿರಲ್ಲ,
ಅದು ಮತ್ತ ನೀವು ತಿನ್ಬೇಡ ತಿನ್ಬೇಡ ಹೇಳೋದು, ಮತ್ತೆ ನೀವು ಅಡುಗೆ ಮಾಡ್ಕೊಂಡು ಹೊಡ್ಲಕತ್ತಿರಲ್ಲ
ಮತ್ತ ಇದು ಏನೈತ್ರಿ ಸರ?
ಅದು ಪ ಪ ಪ ಪ ಫೈ. ಹಾ, ದೇವ್ರು ಬಂದಿತ್ತ ನೋಡು.
ಮಾರ್ಗ ಹಾಡದ್ರಿ, ನಾ ಎಲ್ಲಿಗೆ ಒಯ್ದು ಮಾರ್ಗ ಬಿಟ್ಟಿನಿ,
ಹಾ ಹಾ ಆ ಕಡೆ ಹೇಳ. ಆಯ್ ಆಯ್ ಅದು ಬೇರೆ ಚಿಂತೆ ಆಗದಾಳ ಬಿಡು ಹೊಡಿನಿ. ಹಾ
ನಾ ಎಲ್ಲಿಗೆ ಒಯ್ದು ಮಾರ್ಗ ಬಿಟ್ಟಿನಿ?
ಹಾ ಹಾ
ರಾಯರ ಪಡಸಲಿ ಒಳಗ ಸುರಮೈ ಮನ್ಸದ ಮ್ಯಾಲ ಬೀರ ದೇವ್ರಿಗೆ ಒಯ್ದು ಮಾರ್ಗ ಎಲ್ಲಿ ಬಿಟ್ಟಿನಿ? ರಾಯರ ಪಡಸಲಿ ಒಳಗೆ ನಾ ಮಾರ್ಗ ಬಿಟ್ಟಿನಿ.
ಹೌದು.
ನಿನ್ನ ಮುಂದಿನ ಮಾರ್ಗ ಹೋದ ಪಳ್ಯದೊಳಗ ನಾ ಹಚ್ಚಿ ಹಾಡಿದ್ದ, ನನ್ನ ಮುಂದಿನ ಮಾರ್ಗ ನೀವು ಯಾಕೆ ಹಾಡ್ಲಿಲ್ಲ?
ಹಾ
ಏನು ಹಿಂದೆ ಮಾರ್ಗ ಇಲ್ಲ ಅಂತ ಹಾಡ್ಲಿಲ್ಲೋ?
ಏನ
ಏನು ಮಾರ್ಗನೇ ನಿಮ್ಗೆ ಅಟ್ಟೆ ಬರ್ತದೋ?
ಏನ ಏ ಆಯಿ ಅಂದ ನೋಡಿ. ಏ
ಇದು ಹೋದ ಒಂದು ಆರು ತಿಂಗಳ ಸಿದನೂರೊಳಗೆ ಕಾರ್ಯಕ್ರಮದೊಳಗನು ಈ ಮಾತು ಕೇಳಿ ನಿಮಗ.
ಹೌದು, ಆರು ತಿಂಗಳು ಕಬ್ಬಿಣ ಗದ್ದಾಗ ನೀರು ಬಿಟ್ಟನತ್ತ ಬಂಡರ್ ಬಿಟ್ಟ.
ಆರು ತಿಂಗಳು ಹೊಲದಾಗ ನೀರು ಬಿಟ್ಟನತ್ತ, ಈ ಕಾರ್ಯಕ್ರಮ ಹಿಡ್ದನತ್ತ, ಶಿಶು ಮಕ್ಕಳಿಗೆ ಕೊಡ್ಲಾಕತ್ತಾರತ್ತ.
ಅದಕ್ಕ ಅಲ್ಲ, ಆರು ಬಂಡ್ರ ಬಿಟ್ಟನತ್ತ ಹೊಲ ಹೊಲಗಳು ಭಾಳ ಆಗ್ಯಾವತ್ತ, ವಾಜ್ಯ ಆಗ್ಯಾವತ್ತ ಗುರೂಜಿ ಅವ್ರಿಗೆ. ಏಳು ಬಂಡ್ರ ಬಿಟ್ಟಾರತ್ತ ಎಂತಾದ್ರಿ ನಿಮ್ಮ ವಾಜ್ಯ ಆದ್ರೆ ಬಿಡ್ರಿ.
ಇರ್ಲಿ, ಬಾಳ ಬಾ ಬಾಳ ಮಾತಾಡ್ಬೇಡಣ, ಕೇಳ್ರಿ.
ಹಾ ಇರ್ಲಿ ಇರ್ಲಿ. ಪ
ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನ ಧೋಳ, ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ ತಮ್ಮ, ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ.
ಹೌದು ಹೌದು.
ನಿನಗ ಎತ್ತುಕೊಂಡು ಬಂದಿ ನೋ ಬೀರು ಯಾರೇ ನಂದಾರು ಹೇಳೋ, ನಿನಗ ಕೂಸಾಗಿ ಸಲವಿನೋ ತಮ್ಮ ಯಾರೇ ನಂದಾರ ಹೇಳೋ.
ನಿನ್ನ ದಿನ ಒಳ್ಳ ಇಲ್ಲ, ಹನಿ ಹಾಲ ಕೊಡೋದಿಲ್ಲ. ನಿನ್ನ ದಿನ ಒಳ್ಳ ಇಲ್ಲ, ಹನಿ ಹಾಲ ಕೊಡೋದಿಲ್ಲ.
ಆಹಾ,
ಮಾರಿ ಮತ್ತುಕೊಂಡ ಮನೆಗೆ ನನ್ನ ತಮ್ಮ, ನನಗ ಚೇಂತೆಯಾಗದೋ ಬೀರು ಯಾರೇ ನಂದಾರ ಹೇಳ. ನನಗ ಚೇಂತೆಯಾಗದೋ ಬೀರು ಯಾರೇ ನಂದಾರ ಹೇಳ.
ಕಾಡರುದ್ದರ ಭೂಮಿ ಕೊದಲಿಗೆ ದೋಳ. ಏ ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ ತಮ್ಮ, ಒಬ್ಬವನೇ ಬಿದ್ದು ಅಲ್ಲಿ ಅಳತಿದ್ದಿ. ನಿನಗ ಎತ್ತುಕೊಂಡು ಬಂದಿ ನೋ ಬೀರು ಯಾರೇ ನಂದಾರ ಹೇಳೋ, ನಿನಗ ಕೂಸಾಗಿ ಸಲವಿನೋ ತಮ್ಮ ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ, ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮತ್ತುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ಬೀರು ಯಾರೇ ನಂದಾರ ಹೇಳ ನನಗ ಜಯಂತಿಯಾಗದೋ ತಮ್ಮ ಯಾರೇ ನಂದಾರ ಹೇಳ.
ಕಂಚಳದ ಮಾರ ದೋಳ ಅಳತಿದ್ದಿ ಅತ್ತಿ ಚೋಳ. ಮಲಿಹಾಲ
ಹೌದು ಹೌದು.
ಏ ಮಲಿಹಾಲ ಬಿದ್ದಾವ ನನ್ನ ಎದಿಯೋಳ ತಮ್ಮ, ಮಲಿಹಾಲ ಬಿದ್ದಾವ ನನ್ನ ಎದಿಯೋಳ. ನಿನಗ ಕೂಸಾಗಿ ಸಲವಿನೋ ಮಗನೇ ಯಾರೇ ನಂದಾರ ಹೇಳೋ, ನಿನಗ ಕೂಸಾಗಿ ಸಲವಿನೋ ತಮ್ಮ ಯಾರೇ ನಂದಾರ ಹೇಳೋ.
ಹೌದಾ? ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ, ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮತ್ತುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ಬೀರು ಯಾರ ನಂದಾರ ಹೇಳ ನನಗ ಜಯಂತಿಯಾಗದೋ ಬೀರು ಯಾರ ನಂದಾರ ಹೇಳ.
ಕಂಚಳದ ಮಾರ ದೋಳ ಅಳತಿದ್ದಿ ಅತ್ತಿ ಚೋಳ. ಏ ಮಲಿಹಾಲ ಬಿದ್ದಾವ ನನ್ನ ಎದಿಯೋಳ ತಮ್ಮ, ಮಲಿಹಾಲ ಬಿದ್ದಾವ ನನ್ನ ಎದಿಯೋಳ.
ನಿನಗ ಕೂಸಾಗಿ ಸಲವಿನೋ ಬೀರು ಯಾರೇ ನಂದಾರ ಹೇಳೋ. ನಿನಗ ಕೂಸಾಗಿ ಸಲವಿನೋ ಬೀರು ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮತ್ತು ಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ಬೀರು ಯಾರ ನಂದಾರ ಹೇಳ ನನಗ. ಜಯಂತಿಯಾಗದೋ ಬೀರು ಯಾರ ನಂದಾರ ಹೇಳ.
ಜೇನ ತುಪ್ಪ ಸೋರತಿತ್ತು, ನಾಗ ನೆರಳ ನೀಡತಿತ್ತು. ಏ ನವಿಲ ಬಂದು ನಿನ್ನ ಮುಂದ ಕುಣಿತಿತ್ತು ಬೀರು, ನವಿಲ ಬಂದು ನಿನ್ನ ಮುಂದ ಕುಣಿತಿತ್ತು. ನಿನಗ ಎತ್ತಗೊಂಡ ಬಂದೀನೋ ಬೀರು ಯಾರೇ ನಂದಾರ ಹೇಳೋ. ನಿನಗ ಎತ್ತಗೊಂಡು ಬಂದೀನೋ ತಮ್ಮ ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮಚ್ಚಗೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗದೋ ಬೀರು ಯಾರೇ ನಂದಾರ ಹೇಳ ನನಗ. ಜಯಂತಿಯಾಗದೋ ತಮ್ಮ ಯಾರೇ ನಂದಾರ ಹೇಳ.
ಆದಿಯಲ್ಲಿ ಅಲಕನೂರ, ಸನದಲ್ಲಿ ಚಿಂಚಲಿ ಸೂರ. ಕುರಿ ಹಟ್ಟಿ ಒಳಗೆ ಇದ್ರು ಕುರಬಾರ, ಅಲ್ಲಿ ಕುರಿ ಹಟ್ಟಿ ಒಳಗೆ ಇದ್ರು ಕುರುಬಾರ. ಅವರ ಹಂತಲ್ಲಿ ತಂದು ಉಣಿಸಿನು ಹಾಲ ಯಾರೇ ನಂದಾರ ಹೇಳೋ. ಅವರ ಹಂತಲ್ಲಿ ತಂದು ಉಣಿಸಿನು ಹಾಲ ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಒಳ್ಳೆ ಎಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮಚ್ಚಗೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದೋ ಪೀರು ಯಾರೇ ನಂದಾರ ಹೇಳ.
ಹಾ
ನನಗ ಜಯಂತಿಯಾಗ್ಯಾದೋ ತಮ್ಮ ಯಾರೇ ನಂದಾರ ಹೇಳ.
ಯಾರು ಏನು ಅಂದಿಲ್ಲ ಅಕ್ಕ, ಯಾರು ನನಗ ಆಡಿಲ್ಲ ಅಕ್ಕ. ತಾಯಿ ತಂದೆಯ ಗುರುತ ಹೇಳವ್ವ ನನಗ, ತಾಯಿ ತಂದೆಯ ಗುರುತ ಹೇಳವ್ವ. ನನಗ ಸಾಕಿ ಸಲವಿದೆ ತಾಯಿ, ಯಾರೇ ನಂದಿಲ್ಲ ಹೇಳ. ನನಗ ಸಾಕಿ ಸಲವಿದೆ ತಾಯಿ, ಯಾರೇ ನಂದಿಲ್ಲ ಹೇಳ.
ನಿನ್ನೆ ದಿನ ಒಳ್ಳೆ ಇಲ್ಲ ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಒಳ್ಳೆ ಇಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳ. ನನಗ ಜಯಂತಿಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳ.
ಕಾಸ ಬಡದಾಳ ಊರ ಪಾಸ ಬಿದನೂರು ಸಿದ್ದೇಶ್ವರ. ಏ ಕವಿತ್ತು ಬರ್ದನೋ ಜಕ್ಕಣ ಮಾಸ್ತಾರ, ಇದನ್ನ ಕವಿತ್ತು ಬರ್ದನೋ ಜಕ್ಕಣ ಮಾಸ್ತಾರ. ಶ್ರೀಶೈಲ ಹಾಡಿ ಹರ್ಷ ನಿವಳ ಕೋಗಿಲ ಕಂಠ ಧೋಳ. ಮೈಬೂ ಹಾಡಿ ಹರ್ಷ ನಿವಳ ಕೋಗಿಲ ಕಂಠ ಧೋಳ.
ನಿನ್ನೆ ದಿನ ಒಳ್ಳೆ ಇಲ್ಲ ಹನಿ ಹಾಲು ಕೊಡೋದಿಲ್ಲ. ನಿನ್ನೆ ದಿನ ಒಳ್ಳೆ ಇಲ್ಲ ಹನಿ ಹಾಲು ಕೊಡೋದಿಲ್ಲ. ಮಾರಿ ಮುಚ್ಚುಕೊಂಡ ಮನೆಗೆ ನನ್ನ ತಮ್ಮ ನನಗ ಜಯಂತಿಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳ. ನನಗ ಜಯಂತಿಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳ.
ನಿನ್ನೆ ದಿನ ಉಂಡೆ ಇಲ್ಲ, ಹನಿ ಹಾಲ ಕುಡದೆ ಇಲ್ಲ, ಮಾರಿ ಮುಚ್ಚಗೊಂಡು ಮನಗಿದು ನನ್ನ ತಮ್ಮ. ನನಗ ಚಿಂತೆಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ. ನನಗ ಚಿಂತೆಯಾಗ್ಯಾದೋ ಬೀರು ಯಾರೇ ನಂದಾರ ಹೇಳೋ.
ನಿನ್ನೆ ದಿನ ಒಳ್ಳೆ ಇಲ್ಲ ಹನಿ ಹಾಲು ಕೊಡ.